Welcome to Santosha Shikshana YouTube channel. ಆತ್ಮೀಯ ಮುಖ್ಯೋಪಾಧ್ಯಾಯರಿಗೆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ದಾಖಲಿಸುವ ಪ್ರಕ್ರಿಯೆ ಶಾಲಾ ಹಂತದಲ್ಲಿ ಕೈಗೊಳ್ಳಬೇಕಾಗಿದೆ. ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ text book indent online entry ಮಾಡುವುದು ಮುಖ್ಯ ಶಿಕ್ಷಕರ ಜವಾಬ್ದಾರಿಯಾಗಿದೆ. ಪಠ್ಯಪುಸ್ತಕ ಬೇಡಿಕೆಯನ್ನು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ನಾವು ಅಳವಡಿಸಲು ಅವಕಾಶವನ್ನು ಕೊಡಲಾಗಿದೆ. ಹಾಗಾದರೆ ಯಾವೆಲ್ಲ ಪುಸ್ತಕಗಳನ್ನು ನಾವು ಅಳವಡಿಸಬೇಕು ಮತ್ತು ಹೇಗೆ ಅದನ್ನು ನಿರ್ವಹಿಸಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ಮೊದಲನೇದು, ಒಂದರಿಂದ ಹತ್ತನೇ ತರಗತಿಗಳಿಗೆ ಪಠ್ಯಪುಸ್ತಕಗಳು ಮತ್ತು ದಿನಚರಿ ಪುಸ್ತಕಗಳನ್ನು ಎಂಟ್ರಿ ಮಾಡಬೇಕು. ನಾಲ್ಕರಿಂದ ಒಂಬತ್ತನೇ ತರಗತಿಗಳಿಗೆ ಅಭ್ಯಾಸ ಪುಸ್ತಕಗಳನ್ನು ಸೇರಿಸಿ ಎಂಟ್ರಿ ಮಾಡಬೇಕು. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪಠ್ಯಪುಸ್ತಕಗಳು ಎಸ್ ಎ ಒನ್ ಮತ್ತು ಎಸ್ ಎ ಟು ಮಾದರಿಯಲ್ಲಿ ಮುದ್ರಿತವಾಗುತ್ತಿವೆ. ಆದ್ದರಿಂದ ನಾವು ಒಂದರಿಂದ ಹತ್ತನೇ ತರಗತಿಗೆ ಎಲ್ಲ ವಿಷಯಗಳಿಗೆ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಪುಸ್ತಕಗಳನ್ನು ಎಂಟ್ರಿ ಮಾಡಬೇಕು. ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಎರಡೂ ಪುಸ್ತಕಗಳಿಗೆ ನಾವು ಅಂಕಿ ಸಂಖ್ಯೆಗಳನ್ನು ಹಾಕುವಾಗ ಎರಡೂ ಭಾಗಗಳಿಗೆ ಸರಿಯಾದ ಸಂಖ್ಯೆಯನ್ನು ಹಾಕಬೇಕು. ತಮ್ಮ ಶಾಲೆಯ ಎಸ್ ಎ ಟಿ ಎಸ್ ಲಾಗಿನ್ನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಬೇಡಿಕೆಯನ್ನು ಸಲ್ಲಿಸಬೇಕು. ಮಾಧ್ಯಮವಾರು, ತರಗತಿವಾರು, ಶೀರ್ಷಿಕೆವಾರು ಬೇಡಿಕೆಯನ್ನು ಸಲ್ಲಿಸಬೇಕು. ಇಲಾಖೆ ನಿಗದಿಪಡಿಸಿದ ಶೀರ್ಷಿಕೆಗಳಿಗೆ ಮಾತ್ರ ಬೇಡಿಕೆಯನ್ನು ಸಲ್ಲಿಸಬೇಕು. ಹಾಗಾದರೆ ನಾವು ಮೊದಲಿಗೆ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗೋಣ. ಎಸ್ ಎ ಟಿ ಎಸ್ಗೆ ಲಾಗಿನ್ ಆದಾಗ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗುತ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನ್ನಲ್ಲಿ ಮೊದಲನೇ option text book indent entry, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದಾಗ pre sale R T text book indent entry page open ಆಗುತ್ತದೆ. ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆಟೋಮೆಟಿಕ್ ಫೆಚ್ ಆಗಿರುತ್ತದೆ. ಅದರ ಮುಂದೆ ಸರ್ಚ್ ಕಾಲಮ್ನಲ್ಲಿ ಕ್ಲಿಕ್ ಮಾಡಿ.
ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ಅಕಾಡೆಮಿಕ್ ಇಯರ್, ಕ್ಲಾಸ್ ಕ್ಲಾಸ್ ಮೇಲೆ ಸೆಲೆಕ್ಟ್ ಮಾಡಿ ತರಗತಿಯನ್ನು ಆಯ್ಕೆ ಮಾಡಬೇಕು. ಒಂದನೇ ತರಗತಿಯನ್ನು ಆಯ್ಕೆ ಮಾಡೋಣ. ಮೀಡಿಯಮ್ ಮೇಲೆ ಸೆಲೆಕ್ಟ್ ಮಾಡಿ ನಿಮ್ಮ ಶಾಲೆ ಯಾವ ಮಾಧ್ಯಮದಲ್ಲಿ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಒಂದು ವೇಳೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಮಾಧ್ಯಮ ಇದ್ದರೆ ಎರಡೂ ಮಾಧ್ಯಮದ ಪುಸ್ತಕಗಳನ್ನು ನಾವು ಬೇಡಿಕೆ ಸಲ್ಲಿಸಬೇಕು. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದನೇ ತರಗತಿಯ ಟೈಟಲ್ಸ್, ಪುಸ್ತಕಗಳ ಹೆಸರು, subject, previous year stock, sale pre ಅಂತ ಇರುತ್ತದೆ. ಎಸ್ಟಿಮೇಟ್ ಟೋಟಲ್ ಕ್ಲಾಸ್ ಸ್ಟ್ರೆಂತ್, ನಿಮ್ಮ ಶಾಲೆಗೆ ಈ ವರ್ಷ ಒಂದನೇ ತರಗತಿಗೆ ಎಷ್ಟು ಮಕ್ಕಳು ದಾಖಲಾಗಿದ್ದಾರೆ ಅದೇ ಸಂಖ್ಯೆಯನ್ನು ಮುಂದಿನ ವರ್ಷಕ್ಕೆ ಒಂದನೇ ತರಗತಿಗೆ ಆಟೋಮೆಟಿಕ್ಕಾಗಿ ತೆಗೆದುಕೊಂಡಿರುತ್ತದೆ. ನಂತರ estimate price of the books ಇರುತ್ತದೆ. Estimate sale pre R T students, ಸರ್ಕಾರಿ ಶಾಲೆಯವರಾಗಿದ್ದರೆ ಪ್ರೀ ಕಾಲಮ್ನಲ್ಲಿ ಸಂಖ್ಯೆಯನ್ನು ನಮೂದಿಸಬೇಕು. ಪ್ರೈವೇಟ್ ಶಾಲೆಯವರಾಗಿದ್ದರೆ ಸೇಲ್ ಅಥವಾ ಆರ್ ಟಿ ಕಾಲಮ್ನಲ್ಲಿ ಸಂಖ್ಯೆಗಳನ್ನು ನಮೂದಿಸಬೇಕು. ಸಂಖ್ಯೆಗಳನ್ನು ಎಲ್ಲಿ ನಾವು ನಮೂದಿಸಬೇಕು ಅಂತಂದರೆ ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ ಕಾಲಮ್ನಲ್ಲಿ, ಎಸ್ಟಿಮೇಟ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿ ಎಷ್ಟು ದಾಖಲಾತಿ ಇರುತ್ತದೆ ಆ ಸಂಖ್ಯೆಯನ್ನು ನಮೂದಿಸಬೇಕು. ಕನ್ನಡ ಮಾಧ್ಯಮದ ಶಾಲೆಗಳಾದರೆ ಒಂದನೇ ತರಗತಿಗೆ ಒಂದರಿಂದ ಹನ್ನೊಂದರವರೆಗೆ ಟೈಟಲ್ಗಳು ಇರುತ್ತವೆ. Nali Kali English workbook part one, Nali Kali English workbook two part one, Nali Kali English workbook one part two, Nali Kali English workbook two part two, Nali Kali Kannada Ganit part one, Nali Kali Kannada Ganit part two, Nali Kali Kannada part one, Nali Kali Kannada part two, Nali Kali Kannada health and environment part one, Nali Kali Kannada health and environment part two, student diary class one. ಇಷ್ಟು ಟೈಟಲ್ಗಳಿಗೆ ನಾವು ಬೇಡಿಕೆಯನ್ನು ಸಲ್ಲಿಸಬೇಕು. ಇಲ್ಲಿ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪ್ರತಿ ವಿಷಯಕ್ಕೂ ಎರಡೆರಡು ಪುಸ್ತಕಗಳ ಬೇಡಿಕೆಯನ್ನು ನಾವು ಸಲ್ಲಿಸಬೇಕು. ಅಂದರೆ S A one part one ಅಂತ, S A two part two ಅಂತ. ಆದ್ದರಿಂದ ಪ್ರತಿ ವಿಭಾಗಕ್ಕೂ ಒಂದೇ ದಾಖಲಾತಿ ಸಂಖ್ಯೆಯನ್ನು ನಮೂದಿಸಬೇಕು. ಇವಾಗ ಈಗ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ಎಸ್ಟಿಮೇಟೆಡ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿ ಇರ್ತಕ್ಕಂಥ ದಾಖಲಾತಿ ಸಂಖ್ಯೆಯನ್ನು ನಮೂದಿಸೋಣ.
ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ಸ್ ಕಾಲಮ್ನಲ್ಲಿ ಎಸ್ಟಿಮೇಟೆಡ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿರ್ತಕ್ಕಂಥ ದಾಖಲಾತಿ ಸಂಖ್ಯೆಯನ್ನು ನಮೂದಿಸಿ ಆದ ಮೇಲೆ ಕೆಳಗಡೆ ಎರಡು ಆಪ್ಷನ್ಗಳು ನಮಗೆ ಕಾಣಸಿಗುತ್ತವೆ, ಸೇವ್ ಮತ್ತು indent report and final submit. ಯಾವುದೇ ಕಾರಣಕ್ಕೂ indent report and final submit ಮೇಲೆ ಕ್ಲಿಕ್ ಮಾಡಬೇಡಿ. ನಿಮ್ಮ ಶಾಲೆ ಒಂದರಿಂದ ಐದನೇ ತರಗತಿಯಾಗಿದ್ದರೆ ಒಂದರಿಂದ ಐದನೇ ತರಗತಿಯ ಎಲ್ಲ ಪುಸ್ತಕಗಳ ಬೇಡಿಕೆಯನ್ನು ಸಲ್ಲಿಸಿ ಪ್ರತಿ ತರಗತಿಗೂ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡುತ್ತಾ ಹೋಗಬೇಕು. ಈಗ ಒಂದನೇ ತರಗತಿಯ ಎಲ್ಲ ಪುಸ್ತಕಗಳ ಬೇಡಿಕೆಯನ್ನು ಎಂಟ್ರಿ ಮಾಡಿದ್ದೇವೆ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Are you sure ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಡಾಟಾ ಸಕ್ಸಸ್ಫುಲಿ ಅಂತ ಬರುತ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿ. ಸೇವ್ ಬಟನ್ ಇರ್ತಕ್ಕಂಥದ್ದು ಅಪ್ಡೇಟ್ ಅಂತ ಕಾಣಿಸುತ್ತದೆ. ಅಂದರೆ ನಾವು ಎಂಟ್ರಿ ಮಾಡಿರುವ ಮಾಹಿತಿಯು ಸೇವ್ ಆಗಿದೆ ಅಂತ ಅರ್ಥ. ನಿಮ್ಮ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆಯಾಗಿದ್ದರೆ ಒಂದರಿಂದ ಐದನೇ ತರಗತಿಯ ಎಲ್ಲ ತರಗತಿಗಳ ಪುಸ್ತಕಗಳ ಬೇಡಿಕೆಯನ್ನು ಸಲ್ ಸೇವ್ ಮಾಡಿದ ಮೇಲೆ indent report and final submit ಮೇಲೆ ಕ್ಲಿಕ್ ಮಾಡಬೇಕು. ಅಥವಾ ನಿಮ್ಮ ಶಾಲೆ ಒಂದರಿಂದ ಏಳನೇ ತರಗತಿ ಅಥವಾ ಒಂದರಿಂದ ಎಂಟನೇ ತರಗತಿ ಅಥವಾ ಹೈಸ್ಕೂಲ್ ಶಾಲೆಯಾಗಿದ್ದರೆ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳ ಎಲ್ಲ ಪುಸ್ತಕಗಳನ್ನು ಸೇವ್ ಮಾಡಿದ ಮೇಲೆ ಪ್ರತಿ ತರಗತಿಯನ್ನು ಸೇವ್ ಮಾಡುತ್ತಾ ಹೋಗಬೇಕು. ಕೊನೆಯ ತರಗತಿಗೆ ಬಂದು ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ indent report and final submit ಮೇಲೆ ಕ್ಲಿಕ್ ಮಾಡಬೇಕು. ಆದ್ದರಿಂದ ಇವ ಒಂದನೇ ತರಗತಿ, ಎರಡನೇ ತರಗತಿ ಮುಗಿದ ತಕ್ಷಣ indent report and final submit ಮೇಲೆ ಕ್ಲಿಕ್ ಮಾಡಬಾರದು. ಇವಾಗ ನಾವು ಒಂದನೇ ತರಗತಿಯ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದೇವೆ. ಎರಡನೇ ತರಗತಿಯನ್ನು ಸೆಲೆಕ್ಟ್ ಮಾಡೋಣ. ಎರಡನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕನ್ನಡ ಮಾಧ್ಯಮದ ಎರಡನೇ ತರಗತಿ ಟೈಟಲ್ಗಳ ಸಂಖ್ಯೆ ಒಂಬತ್ತು ಇರುತ್ತವೆ. Nali Kali English work book part one, Nali Kali English work book part two, Nali Kali Ganit part one, Nali Kali Kannada Ganit part two, Nali Kali Kannada part one, Nali Kali Kannada part two, Nali Kali Kannada health and environment part one, Nali Kali Kannada health and environment part two, student diary class two. ಹೀಗೆ ಒಂಬತ್ತು ಟೈಟಲ್ಗಳಿಗೆ ನಾವು ಬೇಡಿಕೆಯನ್ನು ಸಲ್ಲಿಸಬೇಕು. ಒಂದನೇ ತರಗತಿಗೆ ಹೇಗೆ ನಾವು ಎಸ್ಟಿಮೇಟ್ಸ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿರ್ತಕ್ಕಂಥ ದಾಖಲಾತಿಯನ್ನು quantity of quantity of books required ಕಾಲಮ್ನಲ್ಲಿ ಎಂಟ್ರಿ ಮಾಡಿ ಸೇವ್ ಮಾಡಿದ್ದೇವೆ. ಅದೇ ರೀತಿ ಎಂಟ್ರಿ ಮಾಡಿ ಸೇವ್ ಮಾಡಬೇಕು. ಎರಡನೇ ತರಗತಿಗೂ ಕೂಡ ದಾಖಲಾತಿ ಸಂಖ್ಯೆಯನ್ನು ನಮ್ಮ ಬೇಡಿಕೆಯನ್ನು ಸಲ್ಲಿಸಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Are you sure ಅಂತ ಕೇಳುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸಬ್ಮಿಟೆಡ್ ಡಾಟಾ ಸಕ್ಸಸ್ಫುಲ್ ಅಂತ ಬರುತ್ತದೆ. ನೆಕ್ಸ್ಟ್ ಮೂರನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕನ್ನಡ ಮಾಧ್ಯಮದ ಮೂರನೇ ತರಗತಿಗೂ ಕೂಡ ಒಂಬತ್ತು ಟೈಟಲ್ಸ್ ಇವೆ. Nali Kali English workbook part one, Nali Kali English workbook part two, Nali Kali Kannada Ganit part one, Nali Kali Kannada Ganit part two, Nali Kali Kannada part one, Nali Kali Kannada part two, Nali Kali Kannada health and environment part one, Nali Kali Kannada health and environment part two, student diary class three. ಇಲ್ಲಿಯೂ ಕೂಡ ಎಸ್ಟಿಮೇಟ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿರ್ತಕ್ಕಂಥ ದಾಖಲಾತಿಯನ್ನು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ಎಂಟ್ರಿ ಮಾಡಿ ಕೊನೆಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಎಂಟ್ರಿ ಮಾಡಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Are you sure? Okay ಮೇಲೆ ಕ್ಲಿಕ್ ಮಾಡಿ. ಈಗ ಮೂರನೇ ತರಗತಿ ಕೂಡ ಸೇವ್ ಆಯಿತು. ಈಗ ನಾಲ್ಕನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನಾಲ್ಕನೇ ತರಗತಿಗೆ ಒಟ್ಟು ಹದಿಮೂರು ಟೈಟಲ್ಸ್ಗಳು ಇರುತ್ತವೆ. English reader activity book part one, English reader activity book part two, Kannada ಪರಿಸರ ಅಧ್ಯಯನ ಪಾರ್ಟ್ ಒನ್ ಮತ್ತು part two, Kannada workbook part one part two, Kannada maths part one part two, Kannada maths workbook part one part two, student diary class four, Savi Kannada part one part two. ಈ ಟೈಟಲ್ಸ್ಗಳಿಗೆ ಬೇಡಿಕೆಯನ್ನು ಎಂಟ್ರಿ ಮಾಡಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಾಲ್ಕನೇ ತರಗತಿಗೆ ಬೇಡಿಕೆಯನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Are you sure? Okay ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಐದನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಐದನೇ ತರಗತಿಯನ್ನು ಸೆಲೆಕ್ಟ್ ಮಾಡಿದಾಗ ನಮಗೆ ಇಲ್ಲಿ ಹದಿನೇಳು ಟೈಟಲ್ಸ್ಗಳು ಕಾಣಿಸುತ್ತವೆ. ಈ ಹದಿನೇಳು ಟೈಟಲ್ಸ್ಗಳಿಗೆ ನಾವು ನಮ್ಮ ಶಾಲೆಗೆ ಅವಶ್ಯಕವಾಗಿರ್ತಕ್ಕಂಥ ಟೈಟಲ್ಗಳನ್ನು ಮಾತ್ರ ಎಂಟ್ರಿ ಮಾಡಬೇಕು. ಉದಾಹರಣೆಗಾಗಿ ಕನ್ನಡ ಮಾಧ್ಯಮದಲ್ಲಿ Urdu F L part one part two ಅಂತ ಇದೆ. ಇವುಗಳನ್ನು ನಾವು ಎಂಟ್ರಿ ಮಾಡಬಾರದು. ಯಾವ್ಯಾವ ಪುಸ್ತಕಗಳನ್ನು ಎಂಟ್ರಿ ಮಾಡಬೇಕು ಅನ್ನೋದನ್ನು ನೋಡುವುದಾದರೆ English S L part one part two, English workbook part one part two, Kannada ಪರಿಸರ ಅಧ್ಯಯನ part one part two, Kannada workbook part one part two, Kannada F L part one part two, Kannada maths part one part two, Kannada maths work book part one part two, student diary class five. ಈ ಪುಸ್ತಕಗಳಿಗೆ ನಾವು ಎಂಟ್ರಿ ಮಾಡಬೇಕು. ಒಟ್ಟು ಹದಿನೈದು ಟೈಟಲ್ಸ್ಗಳು ಬರುತ್ತವೆ. ಈ ಒಂದರಿಂದ ಎಂಟನೇ ತರಗತಿಗೆ ಯಾವ್ಯಾವ ಟೈಟಲ್ಸ್ಗಳು ಬರುತ್ತವೆ ಅನ್ನುವ ಒಂದು ಪಿ ಡಿ ಎಫನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಐದನೇ ತರಗತಿಗೆ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಟೈಟಲ್ಸ್ಗಳ ಮುಂದೆ ಎಸ್ಟಿಮೇಟ್ಸ್ ಸ್ಟೂಡೆಂಟ್ಸ್ ಕಾಲಮ್ನಲ್ಲಿರ್ತಕ್ಕಂಥ ದಾಖಲಾತಿಯನ್ನು ಎಂಟ್ರಿ ಮಾಡುತ್ತಾ ಹೋಗಬೇಕು. ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ನಾನು ದಾಖಲಾತಿ ಸಂಖ್ಯೆಯನ್ನು ಎಂಟ್ರಿ ಮಾಡಿದ್ದೇನೆ. ಐದನೇ ತರಗತಿಗೆ ಕೊನೆಯ ಎರಡು ಕಾಲಮ್ಗಳನ್ನು ಎಂಟ್ರಿ ಮಾಡಿಲ್ಲ, ಏಕೆಂದರೆ Urdu F L part one part two ನಮ್ಮ ಶಾಲೆಗೆ ಸಂಬಂಧ ಪಡುವುದಿಲ್ಲ, ಆದ್ದರಿಂದ ಅವುಗಳನ್ನು ಎಂಟ್ರಿ ಮಾಡಿರುವುದಿಲ್ಲ. ಆದ್ದರಿಂದ ಐದನೇ ತರಗತಿಯ ನಂತರದ ತರಗತಿಗಳಿಗೆ ಬುಕ್ಸ್ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡುವಾಗ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಟೈಟಲ್ಸ್ಗಳನ್ನು ಮಾತ್ರ ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. Are you sure? Okay ಮೇಲೆ ಕ್ಲಿಕ್ ಮಾಡಿ. ಹೀಗೆ ನಿಮ್ಮ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆಯಾಗಿದ್ದರೆ ಒಂದರಿಂದ ಐದನೇ ತರಗತಿಯ ಎಲ್ಲ ಪುಸ್ತಕಗಳನ್ನು ಎಂಟ್ರಿ ಮಾಡಿದ ಮೇಲೆ ಕೊನೆಗೆ indent report and final submit ಮೇಲೆ ಕ್ಲಿಕ್ ಮಾಡಬೇಕು. ಅಥವಾ ನಿಮ್ಮ ಶಾಲೆ ಒಂದರಿಂದ ಏಳನೇ ತರಗತಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿದ್ದರೆ ಆರನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಆರನೇ ತರಗತಿಗೆ ಸಂಬಂಧಪಟ್ಟಂಥ ಒಟ್ಟು ಮೂವತ್ತೊಂಬತ್ತು ಟೈಟಲ್ಸ್ಗಳು ಇಲ್ಲಿ ಓಪನ್ ಆಗುತ್ತವೆ. ಉರ್ದು, ತಮಿಳ್, ತೆಲುಗು, ಸಂಸ್ಕೃತ್, ಕೊಂಕಣಿ, ಮರಾಠಿ ಹೀಗೆ ಹಲವಾರಷ್ಟು ಪುಸ್ತಕಗಳು ಇಲ್ಲಿ ಓಪನ್ ಆಗುತ್ತವೆ. ಇಲ್ಲಿ ನಾವು ಎಂಟ್ರಿ ಮಾಡುವಾಗ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಟೈಟಲ್ಸ್ಗಳನ್ನು ಮಾತ್ರ ನಾವು ಎಂಟ್ರಿ ಮಾಡುತ್ತಾ ಹೋಗಬೇಕು. ಆರನೇ ತರಗತಿಗೆ ಯಾವ್ಯಾವ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡಬೇಕು, ಕನ್ನಡ ಮಾಧ್ಯಮದ ಶಾಲೆಯವರು ಯಾವ್ಯಾವ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡಬೇಕು ಅನ್ನೋದನ್ನು ಒಮ್ಮೆ ನೋಡೋಣ. ಕನ್ನಡ ಮಾಧ್ಯಮದ ಶಾಲೆಯವರು ಒಟ್ಟು ಇಪ್ಪತ್ತೊಂದು ಟೈಟಲ್ಸ್ಗಳಿಗೆ ನಾವು ಎಂಟ್ರಿ ಮಾಡಬೇಕು. English S L part one part two, ನಂತರ Hindi T L part one part two, ನಂತರ English work book part one part two, Kannada work book part one part two, Kannada F L part one part two, Kannada maths part one part two, Kannada maths work book part one part two, Kannada physical education part one part two, Kannada science part one part two, student diary class six, Kannada social science part one part two. ನಾವು ಆರನೇ ತರಗತಿಯ ನಂತರದ ತರಗತಿಗಳಿಗೆ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡುವಾಗ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಟೈಟಲ್ಸ್ಗಳ ಮುಂದೆ ಮಾತ್ರ ಎಂಟ್ರಿ ಮಾಡಬೇಕು. ಬೇಡದೇ ಇರತಕ್ಕಂಥ ಟೈಟಲ್ಸ್ಗಳ ಮುಂದೆ ಸೊನ್ನೆ ಅಂತ ಇರುತ್ತದೆ, ಅದು ಹಾಗೇ ಇರಲಿ. ಈ ಎಲ್ಲ ಪುಸ್ತಕಗಳ ಕನ್ನಡ ಮಾಧ್ಯಮದ ಪುಸ್ತಕಗಳ ಒಂದು ಪರಿಚಯ ಹಾಕಿರುತ್ತೇನೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇವಾಗ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ದಾಖಲಾತಿ ಸಂಖ್ಯೆಯನ್ನು ಎಂಟ್ರಿ ಮಾಡುತ್ತಾ ಹೋಗೋಣ. ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಕಾಲಮ್ನಲ್ಲಿ ಫ್ರೀ ಕಾಲಮ್ನಲ್ಲಿ ನಾನು ಎಂಟ್ರಿ ಮಾಡಿದ್ದೇನೆ. ಕೆಲವೊಂದಷ್ಟು ಕಾಲಮ್ಗಳನ್ನು ಎಂಟ್ರಿ ಮಾಡಿದ್ದೇನೆ, ಕೆಲವೊಂದಷ್ಟು ಕಾಲಮ್ಗಳನ್ನು ಎಂಟ್ರಿ ಮಾಡಿರುವುದಿಲ್ಲ, ಏಕೆಂದರೆ ಆ ಕಾಲಮ್ಗಳು ನಮ್ಮ ಶಾಲೆಗೆ ಸಂಬಂಧಪಡುವುದಿಲ್ಲ. ಆದ್ದರಿಂದ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಕಾಲಮ್ಗಳನ್ನು ಮಾತ್ರ ಎಂಟ್ರಿ ಮಾಡುತ್ತಾ ಹೋಗಬೇಕು. ಎಂಟ್ರಿ ಮಾಡಿದ ಮೇಲೆ ಎಲ್ಲ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡಿದ ಮೇಲೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Are you sure okay ಮೇಲೆ ಕ್ಲಿಕ್ ಮಾಡಿ. ಏಳನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಏಳನೇ ತರಗತಿಗೂ ಕೂಡ ಕನ್ನಡ ಮಾಧ್ಯಮದಲ್ಲಿ ಒಟ್ಟು ಇಪ್ಪತ್ತೊಂದು ಟೈಟಲ್ಸ್ಗಳು ಬರುತ್ತವೆ. ಆ ಇಪ್ಪತ್ತೊಂದು ಟೈಟಲ್ಸ್ಗಳಿಗೆ ದಾಖಲಾತಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆಯಾಗಿದ್ದರೆ ಒಂದರಿಂದ ಐದನೇ ತರಗತಿಗೆ ಒಟ್ಟು ಐವತ್ತೇಳು ಟೈಟಲ್ಸ್ಗಳು ಬರುತ್ತವೆ. ನಿಮ್ಮ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆಯಾಗಿದ್ದರೆ ಒಂದರಿಂದ ಏಳನೇ ತರಗತಿ ಇದ್ದರೆ ತೊಂಬತ್ತೊಂಬತ್ತು ಟೈಟಲ್ಸ್ಗಳು ಬರುತ್ತವೆ. ಒಂದರಿಂದ ಎಂಟನೇ ತರಗತಿ ಇದ್ದರೆ ನೂರ ಇಪ್ಪತ್ತು. ಹೀಗೆ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಟೈಟಲ್ಸ್ಗಳನ್ನು ಮಾತ್ರ ಎಂಟ್ರಿ ಮಾಡುತ್ತಾ ಹೋಗಬೇಕು. ಏಳನೇ ತರಗತಿಗೂ ಕೂಡ ಆರನೇ ತರಗತಿಯಲ್ಲಿರ್ತಕ್ಕಂಥ ಟೈಟಲ್ಸ್ಗಳೇ ಇಲ್ಲಿಯೂ ಕೂಡ ಬರುತ್ತವೆ. ಒಟ್ಟು ಇಪ್ಪತ್ತೊಂದು ಟೈಟಲ್ಸ್ಗಳು ಬರುತ್ತವೆ. ಎಂಟನೇ ತರಗತಿಗೂ ಕೂಡ ಇಪ್ಪತ್ತೊಂದು ಟೈಟಲ್ಸ್ಗಳು ಬರುತ್ತವೆ. ಈ ರೀತಿ ಏಳನೇ ತರಗತಿಗೂ ಕೂಡ ಟೈಟಲ್ಸ್ಗಳ ಮುಂದೆ ದಾಖಲಾತಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Are you sure okay ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಶಾಲೆ ಒಂದರಿಂದ ಏಳನೇ ತರಗತಿ ಆದ್ದರಿಂದ ಒಂದರಿಂದ ಏಳನೇ ತರಗತಿಯ ಎಲ್ಲ ಟೈಟಲ್ಸ್ಗಳನ್ನು ಎಂಟ್ರಿ ಮಾಡಿದ್ದೇನೆ. ಒಂದರಿಂದ ಎಂಟನೇ ತರಗತಿಯಾಗಿದ್ದರೆ ಎಂಟನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ ಬೇಡಿಕೆಯನ್ನು ಎಂಟ್ರಿ ಮಾಡಬೇಕು. ಹೀಗೆ ಎಲ್ಲ ತರಗತಿಗಳ ಬೇಡಿಕೆಯನ್ನು ಎಂಟ್ರಿ ಮಾಡಿದ ಮೇಲೆ indent report and final submit ಮೇಲೆ ಕ್ಲಿಕ್ ಮಾಡಬೇಕು. Indent report and final submit ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನಾವು ಎಂಟ್ರಿ ಮಾಡಿರುವ ಎಲ್ಲ ಟೈಟಲ್ಸ್ಗಳು ಹಾಗೂ ಎಲ್ಲ ತರಗತಿಗಳು ಶೋ ಆಗುತ್ತವೆ. ಇದನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಇದನ್ನು ಒಮ್ಮೆ ಪರಿಶೀಲಿಸಿಕೊಂಡು ಫ್ರೀಸ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ಫ್ರೀಸ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಇದು ಸಿ ಆರ್ ಸಿ ಲಾಗಿನ್ಗೆ ಹೋಗುತ್ತದೆ. ನಂತರ ಏನಾದರೂ ಕರೆಕ್ಷನ್ ಮಾಡಬೇಕೆಂದರೆ ನಾವು ಸಿ ಆರ್ ಸಿಯಿಂದ ಮತ್ತೆ ಅದನ್ನು ರಿಟರ್ನ್ ಮಾಡಿಸಿಕೊಳ್ಳಬೇಕು. ಆದ್ದರಿಂದ ಫ್ರೀಸ್ ಡಾಟಾ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮೊದಲು ನಾವು ಹಾಕಿರುವ ಎಲ್ಲ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಿ. ಒಂದರಿಂದ ಐದನೇ ತರಗತಿಯಾದರೆ ಐವತ್ತೇಳು ಟೈಟಲ್ಸ್ಗಳು, ಒಂದರಿಂದ ಏಳನೇ ತರಗತಿಯಾದರೆ ತೊಂಬತ್ತೊಂಬತ್ತು ಟೈಟಲ್ಸ್ಗಳು, ಒಂದರಿಂದ ಎಂಟನೇ ತರಗತಿಯಾದರೆ ಒಂದುನೂರ ಇಪ್ಪತ್ತು ಟೈಟಲ್ಸ್ಗಳು ಬರುತ್ತವೆ. ಇವಾಗ ಫ್ರೀಸ್ ಡಾಟಾ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿ. Are you sure want to freeze ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸಕ್ಸಸ್ಫುಲಿ ಫ್ರೀಸ್ಡ್ ಅಂತ ಬರುತ್ತದೆ. ನಂತರ ಯಾವುದೇ ಕರೆಕ್ಷನ್ ಮಾಡಲಿಕ್ಕೆ ಬರುವುದಿಲ್ಲ. ಡಾಟಾವನ್ನು ಫ್ರೀಸ್ ಮಾಡಿದ ಮೇಲೆ ಕೆಳಗಡೆ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇದೆ. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಹಾಕಿಸಬೇಕು. ಪ್ರಿಂಟ್ ಹಾಕಿಸಿಕೊಂಡು ಒಂದು ಕಾಪಿಯನ್ನು ಶಾಲೆಯಲ್ಲಿ ಇಟ್ಟುಕೊಂಡು ಇನ್ನೊಂದು ಕಾಪಿಯನ್ನು ಸಿ ಆರ್ ಸಿ ಕೇಂದ್ರಕ್ಕೆ ಅಥವಾ ಬಿ ಆರ್ ಸಿ ಕೇಂದ್ರಕ್ಕೆ ಮುಖ್ಯ ಶಿಕ್ಷಕರ ಸಹಿಯೊಂದಿಗೆ ಸಲ್ಲಿಸಬೇಕು. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅದು ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ TEXTBOOK INDENT ENTRY ಮಾಡಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.